ಇವತ್ತಿನ ಸಂಚಿಕೆಯಲ್ಲಿ ತರಳಬಾಳು ಅಮೃತ ರೈತ ಉತ್ಪಾದಕ ಕಂಪನಿಗಳು, ಅದರಲ್ಲೂ ಬಿದಿರಿಕೆರೆಯ ಕಂಪನಿ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ.
ರೈತರು ದಯಮಾಡಿ ರೈತ ಉತ್ಪಾದಕ ಕಂಪನಿಗಳಿಂದಲೇ ನೇರವಾಗಿ ಮಾರಾಟವನ್ನು
ಶ್ರೀ ತರಳಬಾಳು ಜಗದ್ಗುರುಗಳ ಆಶೀರ್ವಾದದೊಂದಿಗೆ ಪ್ರಾರಂಭವಾದ ಬಿದರಿಕೆರೆ ತರಳಬಾಳು ಅಮೃತ ರೈತ ಉತ್ಪಾದಕ ಕಂಪನಿ ಇಂದು ಕೃಷಿ ಇಲಾಖೆಯ ಸಹಕಾರದೊಂದಿಗೆ ತನ್ನ ಕಚೇರಿಯ ನಿರ್ಮಾಣವನ್ನು ಕೂಡ ಮಾಡಿಕೊಂಡಿದೆ. ಇಲ್ಲಿ ಅನೇಕ ರೀತಿಯ ಮೌಲ್ಯವರ್ಧನೆಯನ್ನು ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿದ್ದೀವಿ. ಇಂದು ವಾರ್ಷಿಕ ಸಾಮಾನ್ಯ ಸಭೆ ನೆರವೇರಿತು. ಸಾಮಾನ್ಯ ಸಭೆಯನ್ನು ಅಧ್ಯಕ್ಷರು, ನಿರ್ದೇಶಕರುಗಳು ಮತ್ತು ಷೇರುದಾರರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು.
ಗೊಬ್ಬರ ಮಾರ್ಬಿಟ್ರೆ, ಗೊಬ್ಬರ ಮಾರಿದ್ರೆ ಏನು ಕಂಪ್ನಿ ಲಾಭ ಬರಲ್ಲ. ಕಂಪ್ನಿ ನಿಮ್ಮದೇ ಇದು. ಯಾಕೆ ಅಂತಂದರೆ ಇನ್ನೇನು ನಾವು ಈ ಕಂಪ್ನಿಯಲ್ಲಿ 1 ರೂಪಾಯಿ ಬಂದರೂ 100 ಜನಕ್ಕೆ ಹಂಚಿಕೆ ಆಗುತ್ತೆ. 1 ರೂಪಾಯಿ ಹೋದ್ರೆ 100 ಜನದ ಹೋಗುತ್ತೆ. ಹಂಗಾಗಿ ನಾವು ಏನಾರು ಮೌಲ್ಯವರ್ಧನೆ ಮಾಡಬೇಕಾಗಿದೆ. ಮೌಲ್ಯವರ್ಧನೆ ಮಾಡಿದಷ್ಟೇ ನಮ್ಮ ಕಂಪ್ನಿ ಉಳಿಯುತ್ತೆ. ನಾವು ಮೌಲ್ಯವರ್ಧನೆ ಮಾಡ್ದಂಗೆ ನಾವು ಬರೀ ಗೊಬ್ಬರ ಮಾರ್ತೀನಿ, ಬೀಜ ಮಾರ್ತೀನಿ ಅಂತಂದ್ರೆ ಆಗಲ್ಲ. ಅದಕ್ಕೆ ರೈತ ಬಾಂಧವರು ಈ ಎಣ್ಣೆಗಾಣ ಮತ್ತು ಈ ನಾವು ಬೇಳೆಕಾಳುಗಳು, ನಾವು ಕಡಲೆ ಜಾಸ್ತಿ ಬೆಳಿತೀವಿ, ಕಡಲೆ, ತೊಗರಿ, ಇದ್ರ ಬೇಳೆಕಾಳುಗಳ ಸಂಸ್ಕರಣಾ ಘಟಕ ಮಾಡಿ ಅವನ್ನ ಪ್ಯಾಕಿಂಗ್ ಮಾಡಿ ಮಾರ್ಕೆಟ್ ಮಾಡೋ ಅಂಥ ವ್ಯವಸ್ಥೆ ಮಾಡಬೇಕಾಗಿದೆ. ಹಂಗಾಗಿ ರೈತ ಬಾಂಧವರು ಅಥವಾ ನಮ್ಮ ಷೇರುದಾರರು ನೀವು ಮನಸ್ಸು ಮಾಡಬೇಕು. ನೋಡಿ, ಬೆಸ್ಟ್ ಉದಾಹರಣೆ ಈರುಳ್ಳಿ. ಇವತ್ತು ಈರುಳ್ಳಿ ಒಳ್ಳೆ ಬೆಲೆ ಬಂದಿದೆ, ಗ್ರೇಡಿಂಗ್ ಮಾಡ್ತಾ ಇದ್ದೀವಿ. ಈಗ ನಾವು ಏನು ನಮ್ಮ ಇದರಲ್ಲಿ ಕಲ್ಲೇದೇವರಪುರದಲ್ಲಿ ಪ್ರಾತ್ಯಕ್ಷಿಕೆ ಮಾಡಿದ್ದೀವಿ, ನಿಬ್ಗೂರಲ್ಲಿ ಮಾಡಿದ್ದೀವಿ. ಈಗ ಅವರೆಲ್ಲ ಹಂಗೆ ಮಾರ್ತಿದ್ರು, ಗ್ರೇಡಿಂಗ್ ಮಾಡಿ ಮಾರಾಟ ಮಾಡಿರಿ ಅಂತ ಹೇಳಿದ್ದೀವಿ. ಇವತ್ತೆಲ್ಲ ಗ್ರೇಡಿಂಗ್ ಮಾಡ್ತಾ ಇದ್ದಾರೆ. ಗ್ರೇಡಿಂಗ್ ಮಾಡಿದಾಗ ಸ್ವಲ್ಪ ಬೆಲೆ ಸಿಗುತ್ತೆ. ಅದೇ ಥರನೇ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕಂಪ್ನಿ ಇಲ್ಲಿ ಯಾರು ಹೊರಗಡೆ ಬಂದು ವ್ಯಾಪಾರ ಮಾಡಬಾರ್ದು, ನಮ್ಮ ಕಂಪ್ನಿಯವರೇ ವ್ಯಾಪಾರ ಮಾಡಬೇಕು.
ರೈತರಿಗಾಗಿ ಒಂದು ಕಂಪ್ನಿಗಳು ಮಾಡ್ಕೊಂಡು ಅವರು ಲಾಭ ಮಾಡ್ಕೊಂತಾರೆ. ಅಂಥದ್ದು ನಾವು ರೈತರಾದವರು ನಮ್ಮದೇ ಒಂದು ಕಂಪ್ನಿಯಿಂದನ ನಾವು ನಾವು ಬೆಳೆದಂತಹ ಬೆಳೆಗಳನ್ನು, ನಾವು ಮೆಕ್ಕೆಜೋಳ ಬೆಳಿತೀವಿ, ಬೆಳೆದು ನಾವು ಇಲ್ಲಿ ಮಾರಾಟ ಮಾಡಲ್ಲ, ಅಲ್ಲಿ ಬೇರೆ ಕಮಿಷನ್ ಏಜೆಂಟಿಗೆ ಕೊಡ್ತೀವಿ. ಇವತ್ತು ನಾವು ರೈತರು ಏನು ನಾವು ಉತ್ಪಾದನೆ ಮಾಡ್ತೀವೋ ಅದು ಮಧ್ಯೆ ನಾವು ಒಂದು ವರ್ಷ ನಾವೇನು ಬೇಸ ಮಾಡಿ ಉತ್ಪಾದನೆ ಮಾಡ್ತೀವೋ ಅದು ಒಬ್ಬ ಮಧ್ಯವರ್ತಿ ಅಷ್ಟಕ್ಕೊಂದು ಲಾಭನ ಆ ಮಧ್ಯವರ್ತಿಗೆ ಹೋಗತ್ತೆ. ಒಬ್ಬೊಂದು ಕೈಯಿಂದ ಇನ್ನೊಂದು ಕೈಗೆ ಹೋತಂದರೆ ಅಲ್ಲಿ ಇವಾಗ ನಮ್ಮ ಹತ್ರ ತಗೊಂಡು ನಾವೇನು ಉತ್ಪಾದನೆ ಮಾಡಿ ಬಂದಿರತಕ್ಕಂಥ ಲಾಭ ಅವನು ಇನ್ನೊಂದು ತಗೊಂಡು ಮಾರಾಟ ಮಾಡ್ತಾನಲ್ಲ, ಅದ್ರ ಲಾಭ ಅಷ್ಟು ಆಗುತ್ತೆ. ಅದಕ್ಕೆ ನಾವು ಬೆಳೆದಂಥದ್ದು ನಾವೇ ಸ್ವತಃ. ಇವತ್ತು ಒಂದು ತರಕಾರಿ ಏನೇ ಬೆಳಿತೀವಿ, ಅಲ್ಲಿಗೆ ಹೋಗಿ ಕೊಡ್ತೀವಿ, ಅವ್ರು ಮಾರೋದು ನೋಡಿದರೆ ಎರಡರಷ್ಟು. ಆದಷ್ಟು ನಾವು ನಮ್ಮ ಇದರಿಂದನ ಇದನ್ನು ಅನುಕೂಲ ಪಡ್ಕೋಬೇಕು, ಪಡ್ಕೊಂಡು ಇದು ಮಾಡಬೇಕು ಅಂತ ಕೇಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ.
ಇಲಾಖೆ ಸರ್, ನಮಗೆ ಗೊಬ್ಬರ ಬೀಜ ಬಿಟ್ಟರೆ ಬೇರೆ ಯಾವುದೇ ಥರದ ಆ ವ್ಯಾಪಾರದ ಆದಾಯ ಇಲ್ಲ. ಈಗ ವ್ಯಾಪಾರ ತಾಡ್ಪಲ್ಲು ಮತ್ತು ಇದು ಚೀಲಗಳನ್ನು ವ್ಯಾಪಾರ ಮಾಡ್ತಾ ಇದ್ದೀವಿ. ಇದೇ ರೀತಿ ಬೇರೆ ಬೇರೆ ಥರ ವ್ಯಾಪಾರ ಮಾಡೋಕ್ಕಂತಂದು ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ನಮಗೆ ಸಹಕರಿಸಬೇಕು. 6 ಲಕ್ಷ ಅಂತಂದರೆ, 5.5ರಿಂದ 6 ಲಕ್ಷ ಅಂದರೆ 3.5 ಲಕ್ಷ ಬರೀ ಸಿಬ್ಬಂದಿ ಸಂಬಳ ಆಗುತ್ತೆ, ವೇತನ. ಮತ್ತು ಒಂದು 12ರಿಂದ 15 ಸಾವಿರ ರೂಪಾಯಿ ತನಕ ಕರೆಂಟ್ ಫೀಸು, ಇಂಟರ್ನೆಟ್ ಖರ್ಚು, ಆಮೇಲೆ ಕ್ಯಾರಿ ಖರ್ಚಾಗುತ್ತೆ. ಒಂದು 80,000 ರೂಪಾಯಿ ಆಡಿಟರ್ ಫೀಸ್ ಆಗುತ್ತೆ. ಒಂದು 72,000 ರೂಪಾಯಿ ಗೋಡೌನ್ ಇದು ನೆಲ ಬಾಡಿಗೆ ಆಗುತ್ತೆ. ಮತ್ತು ನಮ್ಮ ಎಕ್ಸ್ಟ್ರಾ ಒಂದು 50,000 ರೂಪಾಯಿ ಅಂತೂ ಯಾವಾಗಾದರೂ ಖರ್ಚು ಬಂದೇ ಬರ್ತವೆ, ಸಣ್ಣ ಪುಟ್ಟ ಖರ್ಚುಗಳು. ಅವು ನಮಗೆ ಕಣ್ಣಿಗೆ ಕಾಣಲ್ಲ. ಯಾವುದೋ ಒಂದು ಆಫೀಸ್ಗೆ ಹೋಗೋಕ್ಕೆ ನಾವು ನಮ್ಮ ನಿರ್ದೇಶಕ ಮಂಡಳಿ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಯಾರೂ ಸ್ವಂತ ಖರ್ಚು, ಎಲ್ಲರೂ ಸ್ವಂತ ಖರ್ಚಿನಲ್ಲೇ ಓಡಾಡ್ತಾ ಇದ್ದೀವಿ. ಬಟ್ ಇವ್ರನ್ನ ನಾವು ಸಿಬ್ಬಂದಿ ವರ್ಗದವ್ರನ್ನ ಕಳಿಸ್ಬೇಕು ಅಂತಂದರೆ ಅವರಿಗೆ ಬಸ್ ಚಾರ್ಜು ಖರ್ಚು ಅದನ್ನಂತೂ ಕೊಡಲೇಬೇಕು. ಈಗ ಯಾವುದೋ ಒಂದು ಬೆಂಗಳೂರಲ್ಲಿ ತರಬೇತಿ ಇರುತ್ತೆ, ಅದಕ್ಕೆ 500, 1000, 2000 ಹೋಗ್ಬೇಕು, ದಾವಣಗೆರೆಗೆ ಹೋಗಬೇಕು. ಇಂಥ ಖರ್ಚುಗಳಿಗೆ ಒಂದು 50,000 ರೂಪಾಯಿ ಆಗುತ್ತೆ. ಇಷ್ಟನ್ನು ನಮ್ಮ ಕೈಲಿ ಇನ್ನೂ ನಿಭಾಯಿಸೋಕೆ ಆಗ್ತಾ ಇಲ್ಲ. ಆದ್ದರಿಂದ ಅದಕ್ಕೆ ಎಲ್ಲರೂ ಸೇರಿ ನಿಭಾಯಿಸಬೇಕು. ಆಮೇಲೆ ನಮ್ಮದು ಒಂದು ದೊಡ್ಡ ಆಸೆ ಇತ್ತು. KMFನಲ್ಲಿ ಒಂದು 300 ಟನ್ ಪರ್ ಡೇ ಇದನ್ನು ಸಪ್ಲೈ ಮಾಡ್ತೀರಾ ಅಂತ ಕೇಳಿದರು ಅವರು. ಇದಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ, ಫ್ಯಾಕ್ಟ್ರಿ ಮಾಡೋಕ್ಕೆಲ್ಲ. ಅವ್ರಿಗೆ ವ್ಯವಸ್ಥೆ 300 ಟನ್ ಮಾಡಬೇಕಂದ್ರೆ ನಮ್ಮದು 10 ಲಕ್ಷ ರೂಪಾಯಿ ಆದಾಯ ಬಂದಿರ್ಬೇಕು. 10 ಲಕ್ಷ ರೂಪಾಯಿ ನಾವು ಡೈರೆಕ್ಟರ್ಗಳೆಲ್ಲ ಸೇರಿ ಹಾಕಿ ಆದಾಯ ತೋರಿಸ್ಬಿಡ್ಬೋದು ಅಂತ ನಮ್ಮ ಒಂದು ಕೆಟ್ಟ ಆಸೆ ಇತ್ತು. ಅಲ್ಲಿ ಹೋಗಿ ಆಡಿಟರ್ ಹತ್ರ ಕೇಳಿದ್ರೆ 10 ಲಕ್ಷ, 10 ಲಕ್ಷ ನೀನೇನು ಕೊಡ್ತೀಯಪ್ಪ, ಎಲ್ಲ ಕಂಪ್ನಿಗೆ ಡೊನೇಟ್ ಮಾಡ್ಕೋಬೋದು, ಅದಕ್ಕೆ GST ಕಟ್ಟಬೇಕು, ಆಮೇಲೆ ಇನ್ಕಮ್ ಟ್ಯಾಕ್ಸು 30% ಇನ್ಕಮ್ ಟ್ಯಾಕ್ಸ್ ಇದೆ. ಆ ಇನ್ಕಮ್ ಟ್ಯಾಕ್ಸ್ ಸೇರಿಸಿದ್ರೆ ಅಲ್ಲಿಗೆ 17.5, 18 ಲಕ್ಷ ಹೆಂಗೆ ತೋರಿಸ್ತೀರಿ ಅಂತಂದರು. ಅದಕ್ಕೆ ಅದು ನಮ್ಮ ಕೈಲಿ ಆಗಲಿಲ್ಲ. ಕೈಲಾದ ಆಗಂತೂ ಏನೋ ಪ್ರಯತ್ನ ಮಾಡಿ ಎಣ್ಣೆಗಾಣ ಮತ್ತು ಇದು ಬೇಳೆ ಮಾಡೋ ಮಿಷಿನ್ನು, ಸೈಲೇಜ್ ಒಂದು ರೈತರಿಗೋಸ್ಕರ, ಅಂದರೆ ನಾವು ಮಾರಾಟ ಮಾಡೋಕ್ಕಲ್ಲ, ಸೈಲೇಜ್ ಅದೊಂದು ತಗೋಬೇಕು ಅಂತ ಆಸೆ ಇದೆ. ನಾವು ಅವರವರು ವೈಯಕ್ತಿಕವಾಗಿ ಈ ಒಂದು ಅರ್ಧ ಎಕರೆ, ಕಾಲು ಎಕರೆ ಸೊಪ್ಪೆ ಹಾಕ್ಕೊಂಡು ಅದನ್ನ ಬಂದು ಇಲ್ಲಿ ಮಿಷಿನ್ ಮಾಡಿಸ್ಕೊಂಡು ಹೋಗಕ್ಕೆ ಟ್ಯಾಕ್ಟ್ರಿ ಮತ್ತು ನಮ್ಮದು ಗೋಡೌನ್ ಕಟ್ಟಿರೋದು ಎಲ್ಲನೂ ಇವನ್ನೆಲ್ಲ ಸ್ವಂತ ದುಡಿಮೆ.
ಷೇರುದಾರರು ಮತ್ತು ರೈತ ಬಾಂಧವರು ಕಂಪನಿಯ ಜೊತೆ ಕೃಷಿಯ ಏನು ಕ್ರಿಟಿಕಲ್ ಇನ್ಪುಟ್ಸ್ ಅಂತ ಏನು ಕರಿತೀವೋ ಗೊಬ್ಬರ ಮತ್ತು ಬೀಜವನ್ನು ಖರೀದಿ ಮಾಡ್ತಾರೆ ನೇರವಾಗಿ ರೈತರು ಬಂದು. ಯಾಕಂದರೆ ಇಲ್ಲಿ ಕಡಿಮೆ, ಬೇರೆ ಕಡೆ ಹೋಲಿಸಿದ್ರೆ ಕಡಿಮೆ ಸಿಗುತ್ತೆ ಅಂತ ಖರೀದಿ ಮಾಡ್ತಾರೆ. ನಾವು ಇಲ್ಲಿ ನೋಡೋಣ ರೈತರ ಅನಿಸಿಕೆ ಏನು ಹೇಳ್ತಾರೆ ಅಂತೇಳಿ.
ಪರವಾಗಿಲ್ಲ, ಇಲ್ಲಿ ಅಲ್ಲದಕ್ಕಿಂತ ಇಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ.
ಹಾಂ ಹಾಂ.
ಕಮ್ಮಿ ರೇಟಲ್ಲಿ ಒಳ್ಳೆ ಚೆನ್ನಾಗಿ ಸಿಗುತ್ತೆ ಸರ್.
ಅಲ್ಲ, ಮೊದಲೆಲ್ಲ ಎಲ್ಲಿಂದ ತರ್ತಿದ್ದೆ ಬೀಜ?
ಜಗಳೂರಿಂದ ತರ್ತಿದ್ವಿ ಸರ್.
ಜಗಳೂರು ತರ್ತಿದ್ರಾ?
ಹೌದು ಸರ್.
ಈಗ ಜಗಳೂರ್ಕಿನ್ನ ಇಲ್ಲಿ ಅನುಕೂಲ.
ಅನುಕೂಲ ಸಿಗುತ್ತೆ.
ಬಸ್ ಚಾರ್ಜ್ ಉಳೀತು, ಎಲ್ಲ ಉಳೀತು.
ಎಲ್ಲದು ಅನುಕೂಲ ಆಗಿದೆ ಸರ್.
ಹಾಂ ಹಾಂ.
ಹತ್ರ ಆಗಿದೆ.
ಎಲ್ಲ ಥರದ ಸೀಡ್ಸ್ ಸಿಗ್ತಾವ ಇಲ್ಲಿ?
ಎಲ್ಲ ಸಿಗುತ್ತೆ ಸರ್.
ಏನೇನು ಸಿಗುತ್ತೆ ಇಲ್ಲಿ?
ಮೆಕ್ಕೆಜೋಳ ಸಿಗುತ್ತೆ, ತೊಗರಿ ಸಿಗುತ್ತೆ, ಗೊಬ್ಬರ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಹಾಂ ಹಾಂ ಹಾಂ. ಈಗ ಬೇರೆ ಅಂಗಡಿಗಳಿಗೆ ಹೋಲ್ಸಿದ್ರೆ ರೇಟ್ ಹೆಂಗಿಲ್ಲಿ?
ಇಲ್ಲಿ ಪರವಾಗಿಲ್ಲ ಸರ್, ಅಲ್ಲದಕ್ಕಿಂತ
ಹಾಂ ಹಾಂ. ಅನುಕೂಲ ಆಗಿದೆ ನಿಮಗೆ?
ಅನುಕೂಲ ಆಗಿದೆ ಸರ್.
ಹ್ಞೂ.
ಇದೇನು ನೀವು ಬಂದಿದ್ದಿಲ್ಲ, ಯಾವುದು ಆಫೀಸ್ ಇದು?
FU.
ನಮಸ್ಕಾರ, ನನ್ನ ಹೆಸರು ಸೋಮನಗೌಡ ಅಂತೇಳಿ, ಬಿದರಿಕೆರೆ ಅಮೃತ ತರಳಬಾಳು ರೈತ ಉತ್ಪಾದಕ ಕಂಪನಿಯ ಉಪಾಧ್ಯಕ್ಷರು ಹಾಗೂ ರೈತರು. ನಾವು ಈ ನಮ್ಮ ಕಂಪನಿಯ ಮೂಲಕ ಸುಮಾರು 12 ಲಕ್ಷ ರೂಪಾಯಿಯಷ್ಟು ಮೆಕ್ಕೆಜೋಳವನ್ನು ನಮ್ಮ ಕಂಪನಿಯ ಮೂಲಕನೇ ಖರೀದಿ ಮಾಡಿದ್ದೀವಿ. ಕಂಪನಿಗೆ ಖರೀದಿ ಮಾಡಿರ್ತಕ್ಕಂಥ ಮೆಕ್ಕೆಜೋಳನ ರೈತರಿಗೆ ಯಾವ ರೀತಿ ಲಾಭ ಆಗುತ್ತೆ ಅನ್ನುವಂಥದ್ದನ್ನು ತುಣುಕಾಗಿ ಹೇಳ್ತೀನಿ. ಬೇರೆಯವರಿಗೂ ಬೇರೆ ವರ್ತಕರಿಗೂ ನಮಗೂ ಭಾಳ ಡಿಫ್ರೆನ್ಸ್ ಇದೆ. ಇಲ್ಲಿ ನಾವು ಖರೀದಿ ಮಾಡಿರ್ತಕ್ಕಂಥ ಮೆಕ್ಕೆಜೋಳಕ್ಕೆ ಯಾವುದೇ ರೀತಿಯ ಹಮಾಲಿ ಇಲ್ಲ, ನೇರವಾಗಿ ರೈತರಿಂದ ಖರೀದಿ ಮಾಡ್ತೀವಿ. ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಕಡಿಮೆ ಆಗುತ್ತೆ, ಹಾಗಾಗಿ ರೈತರಿಗೆ ಇದು ವರದಾನ ಆಗುತ್ತೆ. ಈಗ ಬೇರೆಯವರು ಒಂದು ಕ್ವಿಂಟಾಲ್ಗೆ 7 ರೂಪಾಯಿ ಹಮಾಲಿ ತಗೊಳ್ತಾರೆ, ಆದರೆ ನಾವು ಹಮಾಲಿ ಇಲ್ಲದೇ ನೇರವಾಗಿ ಏನು 61 kgಯನ್ನು ಮೆಕ್ಕೆಜೋಳವನ್ನು ಖರೀದಿ ಮಾಡುವ ಮೂಲಕ ರೈತರ ಅಕೌಂಟ್ಗೆ ನೇರವಾಗಿ ಹಣವನ್ನು ಹಾಕುವಂಥ ವ್ಯವಸ್ಥೆ ಮಾಡಿದ್ದೀವಿ. ಈಗ ಆಲ್ರೆಡಿ ಮೊದಲನೇದಾಗಿ ನಮ್ಮ ಕಂಪನಿಯ ವಾರ್ಷಿಕ 2023 22-23ನೇ ಸಾಲಿನ ಔಟ್ಪುಟ್ ಬಿಸ್ನೆಸ್ಸಲ್ಲಿ ನಾವು ಮೊದಲನೇ ದಿನವೇ 12 ಲಕ್ಷ ರೂಪಾಯಿಯಷ್ಟು ಮೆಕ್ಕೆಜೋಳವನ್ನು ಖರೀದಿ ಮಾಡುವ ಮೂಲಕ ಈಗ ನಾವು ಕಂಪನಿಗೆ ಮತ್ತು ರೈತರಿಗೆ ಸೇತುವೆಯಾಗಿ ನಾವು ನಿಂತ್ಕೊಂಡು ಈ ಒಂದು ರೈತರಿಗೆ ಉಪಯೋಗವಾಗುವಂಥ ಒಂದು ಕೆಲಸವನ್ನು ನಮ್ಮ ರೈತ ತರಳಬಾಳು ಅಮೃತ ರೈತ ಉತ್ಪಾದಕ ಕಂಪನಿಯಿಂದ ಮಾಡ್ತಾ ಇದ್ದೀವಿ. ಇದು ರೈತರಿಗೆ ಅತಿ ಹೆಚ್ಚು ವರದಾನ ಆಗ್ತಾ ಇದೆ. ನೇರವಾಗಿ ಅವರ ಅಕೌಂಟ್ಗೆ ಹಣ ಹೋಗೋದ್ರಿಂದ ಯಾವುದೇ ಮಧ್ಯವರ್ತಿಗಳ ಕಾಟನೂ ಇಲ್ಲ, ಮತ್ತು ಇದರಿಂದ ರೈತರಿಗೆ ಸಂತೋಷವಾಗಿದೆ. ಯಾವುದೇ ಸಮಸ್ಯೆ ಆಗದಂಗೆ ಈ ಕಂಪ್ನಿಯಿಂದ ವ್ಯವಹಾರ ಆಗ್ತಿದೆ. ಎಲ್ಲರೂ ರೈತರು ದಯಮಾಡಿ ರೈತ ಉತ್ಪಾದಕ ಕಂಪನಿಗಳಿಂದಲೇ ನೇರವಾಗಿ ಮಾರಾಟವನ್ನು ಮಾಡಿಸುವ ಮೂಲಕ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಇರ್ತಕ್ಕಂಥ ಕಂಪನಿಗಳನ್ನು ಡೆವಲಪ್ಮೆಂಟ್ ಮಾಡಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಪ್ರಧಾನಿ ನರೇಂದ್ರ ಮೋದಿ ಅವರ ಹಾಗೂ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾಗಿರುವ ಅಮೃತ ರೈತ ಉತ್ಪಾದಕ ಕಂಪನಿಗಳಲ್ಲಿ ಮುಂಚೂಣಿಯಲ್ಲಿರುವ ಜಗಳೂರು ತಾಲೂಕಿನ ಬಿದರಿಕೆರೆ ತರಳಬಾಳು ಅಮೃತ ರೈತ ಉತ್ಪಾದಕ ಕಂಪನಿ ರೈತರಿಂದ ನೇರವಾಗಿ ನಿಗದಿಪಡಿಸಿದ ದರಕ್ಕೆ ಮೆಕ್ಕೆಜೋಳವನ್ನು ಖರೀದಿ ಆರಂಭಿಸಿದೆ. ರೈತರು ಮಧ್ಯವರ್ತಿಗಳ ಕಪಿಮುಷ್ಟಿಯಿಂದ ತಪ್ಪಿಸುವ ಉದ್ದೇಶದಿಂದ ಮತ್ತು ಬೆಳೆದ ಬೆಳೆಗಳಿಗೆ ಮೌಲ್ಯವರ್ಧನೆ ಮಾಡುವ ದೃಷ್ಟಿಯಿಂದ ಬಿದರಿಕೆರೆ, ಕಲ್ಲೇದೇವರಪುರ, ತೋರಣಗಟ್ಟೆ, ಗುತ್ತಿದುರ್ಗ ಮತ್ತು ಬಿಸ್ತುವಳ್ಳಿ ಗ್ರಾಮ ಪಂಚಾಯತ್ ಒಳಗೊಂಡಂತೆ 35 ಹಳ್ಳಿಗಳ ರೈತರಿಗೆ ಈ ಕಂಪನಿ ನೆರವಾಗಲಿದೆ. ರೈತರಿದ್ದಲ್ಲಿ ನೇರವಾಗಿ ಮೆಕ್ಕೆಜೋಳ ಖರೀದಿಸಿದ್ದು ನಿಗದಿತ ದರ ನೀಡುತ್ತಿರುವುದರಿಂದ ರೈತರು ಆರ್ಥಿಕವಾಗಿ ಲಾಭ ಗಳಿಸಲಿದ್ದಾರೆ. ಸಾಗಾಣಿಕೆ ವೆಚ್ಚ, ಹಮಾಲಿ, ಕಮಿಷನ್ ಇಲ್ಲದೆ ಮೆಕ್ಕೆಜೋಳ ಖರೀದಿಸಲಾಗಿದೆ. ರಾಜ್ಯದ ಪ್ರತಿಷ್ಠಿತ ಮೆಕ್ಕೆಜೋಳ ಖರೀದಿ ಕಂಪನಿಗಳಾದ ಡಿಜಿಟಲ್ ಸಾಥಿ, ಕಾರ್ಗಿಲ್ ಮತ್ತು ಆರೈಕೆ ಅಗ್ರೋ ಇಂಡಸ್ಟ್ರೀಸ್ ಜೊತೆ ಒಪ್ಪಂದ ಮಾಡಿಕೊಳ್ಳಲಾಗಿದೆ ಎಂದು ಬಿದರಿಕೆರೆ ಎಫ್ಪಿಒ ಅಧ್ಯಕ್ಷ ಮೆದಿನಿಕೆರೆ ಮಂಜುನಾಥ್ ತಿಳಿಸಿದರು. ಕಟ್ಟಿಗೆಹಳ್ಳಿ ಸೇರಿದಂತೆ ಸುತ್ತಮುತ್ತ ಗ್ರಾಮಗಳಲ್ಲಿ ಉತ್ಕೃಷ್ಟ ಮಟ್ಟದ ಮೆಕ್ಕೆಜೋಳ ಬೆಳೆದಿದ್ದು, ಈಗಾಗಲೇ ಒಂದೇ ದಿನ 12 ಲಕ್ಷ ರೂಪಾಯಿಗಿಂತಲೂ ಹೆಚ್ಚು ಮೆಕ್ಕೆಜೋಳ ಖರೀದಿಸಲಾಗಿದೆ.
ಮೊದಲನೇ ಚೀಲ.
ಪ್ರಧಾನಿ ನರೇಂದ್ರ ಮೋದಿ ಅವರ ಸ್ಟಾರ್ಟ್ಅಪ್ ಯೋಜನೆಯನ್ನು ಅರ್ಥ ಮಾಡಿಕೊಳ್ಳಬೇಕು. ತಾವು ಬೆಳೆದ ಉತ್ಪನ್ನಗಳಿಗೆ ಉತ್ತಮ ದರ ನಿಗದಿ ಸಿಗಬೇಕಾದರೆ ಮೊದಲು ಮಧ್ಯವರ್ತಿಗಳ ಕಪಿಮುಷ್ಟಿಯಿಂದ ತಾವು ಹೊರಬರಬೇಕು. ಎಫ್ಪಿಒಗಳಿಗೆ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡಿದರೆ ನೇರವಾಗಿ ರೈತರಿಗೆ ಲಾಭವಾಗಲಿದೆ ಎಂದು ಅವರು ತಿಳಿಸಿದರು. ಐಸಿಎಆರ್ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರಕ್ಕೆ ದಾವಣಗೆರೆ, ಚಿತ್ರದುರ್ಗ, ಹಾವೇರಿ ಜಿಲ್ಲೆಗಳಲ್ಲಿ 17 FPO ಆರಂಭ ಮತ್ತು 3 ವರ್ಷಗಳವರೆಗೆ ಕಂಪನಿಗಳ ಉಸ್ತುವಾರಿಯನ್ನು ರಾಜ್ಯ ಸರ್ಕಾರ ನೀಡಿದೆ.
ಆಯ್ತು ಸ್ವಾಮಿ, ಒಳ್ಳೇದಾಗಲಿ ಕಣ. ಇದು ಒಳ್ಳೇದಾಗೋದು ನಮಗೆ ಬೇಕಾಗಿರೋದು ಅಷ್ಟೇ. ರೈತರ
ಈಗಾಗಲೇ ಬಿದರಿಕೆ FPO 70 ಲಕ್ಷ ಇನ್ಪುಟ್ ಮತ್ತು 1 ಕೋಟಿಗೂ ಹೆಚ್ಚು ಔಟ್ಪುಟ್ ವ್ಯವಹಾರ ಮಾಡಿದೆ. ರೈತರು ಬೆಳೆದ ಮೆಕ್ಕೆಜೋಳ ನ್ಯಾಯಯುತ ಬೆಲೆ ಸಿಗುವ ಜವಾಬ್ದಾರಿ ಈ ಕಂಪನಿಗಳ ಮೇಲಿದೆ. ಈ ಕಂಪನಿಗಳ ಮೂಲಕ ನೇರವಾಗಿ ಮಾರಾಟ ಮಾಡಿದರೆ ರೈತರು ಆರ್ಥಿಕವಾಗಿ ಅಭಿವೃದ್ಧಿ.
7 ಕಮಿಷನ್ ಕೊಡೋದು.
ಇನ್ನು ಕೃಷಿ ಕೇಂದ್ರ ಮಾಡಿ ಇಲ್ಲಿ ಉತ್ಸವ ಮಾಡಿದ್ರಿಂದ ನಮಗೆ ಭಾರಿ ಅನುಕೂಲ ಆಗಿದೆ. ಎಲ್ಲ ರೈತರು, ಈ ಷೇರುದಾರರಿಗೆ ಅನುಕೂಲ ಆಗಿದೆ. ಈ ಬೇರೆ ಪಾರ್ಟಿ ಕೊಟ್ಟಿದ್ರೆ ನಮಗೆ 100 ರೂಪಾಯಿ ಕಮ್ಮಿ ಆಗುತ್ತೆ. ಈಗ ಇಲ್ಲಿ ನಮಗೆ ಎಲ್ಲ ನಮ್ಮ ಮಾಲಿಗೆ ತಕ್ಕಂತೆ ದುಡ್ಡು ಇಲ್ಲಿ ನಮಗೆ ಕರೆಕ್ಟಾಗಿ ಬರ್ತೈತಿ. ಏನು ತೊಂದರೆ ಇಲ್ಲ, ಏನಿಲ್ಲ. ಒಟ್ಟು ಇದು ಮಾಡಿರೋದು ಒಳ್ಳೆಯ ಕೆಲಸ ಇದು. ಇನ್ನೇನು ಹಮಾಲಿ ತಗೊಳಂಗಿಲ್ಲ, ಶೂಟು ಇಲ್ಲ, ಏನಿಲ್ಲ. ಇನ್ನು ಕರೆಕ್ಟಾಗಿ ಕ್ವಿಂಟಲಿ ಲೆಕ್ಕಕ್ಕೆ ನಮಗೆ ರೈತರಿಗೆ ಅನುಕೂಲ ಆಗಂಗೈತೆ ಅಂತ ಹೇಳ್ತೀವಿ. ದುಡ್ಡು ಇನ್ನು ಮಾಮೂಲು ಸರ್, ದುಡ್ಡು ಮಾತ್ರ ನೇರವಾಗಿ ಅಕೌಂಟಿಗೆ ಬೀಳುತ್ತೆ, ನಮ್ಮ ಅಕೌಂಟಿಗೆ. ಈ ಥರ ರೈತ ಉತ್ಪಾದಕರ ಕಂಪ್ನಿ ನಮಗೆ ರೈತರಿಗೆ ಒಳ್ಳೆಯ ಸಹಾಯ ಆಗಿದೆ. ಇದು ಮುಂದೆ ನಡ್ಸ್ಕೊಂಡು ಹೋದ್ರೆ ನಮ್ಗೆ ಅನುಕೂಲ ಐತಿ. ನಮ್ಮ ಹೆಸರು ಮಂಜುನಾಥ್ ಅಂತ, ಕಟ್ಟಿಗೆಯಲ್ಲಿ. ಹಾಂ, ನಾನು ಒಬ್ಬ ಷೇರುದಾರ.